ಮೂವಿ ಹೆಸರು Guardian. ಇದು ಬ್ಯಾಡ್ ದೆವ್ವಗಳ ಮಧ್ಯೆ ಇರುವ ಒಂದು ಗುಡ್ ದೆವ್ವದ ಕತೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಕೆಲವೊಂದು ಮಂತ್ರವಾದಿಗಳು ಮಂತ್ರಗಳನ್ನ ಪಠಿಸ್ತಾ ಒಂದು ಆತ್ಮವನ್ನ ಕ್ರಿಸ್ಟಲ್ ನ ಒಳಗಡೆ ದಿಗ್ಬಂಧನ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಇವರ ಮುಂದೆ ನಾಲ್ಕು ಬಾಟಲ್ಗಳಿವೆ. ಆ ಬಾಟಲ್ ನಲ್ಲಿ ನಾಲ್ಕು ಜನರ ರಕ್ತ ಇದೆ. ಈ ರಕ್ತವನ್ನ ಹುಡ್ಕೊಂಡು ಆ ಆತ್ಮ ಬರುತ್ತೆ. ಆಗ ನಾವು ಆ ಆತ್ಮವನ್ನ ದಿಗ್ಬಂಧನ ಮಾಡೋಣ ಅಂತ ಮಂತ್ರವಾದಿಗಳು ಸ್ಕೆಚ್ ಹಾಕಿದ್ದಾರೆ. ಇವ್ರು ಅಂದ್ಕೊಂಡಂತೆ ರಕ್ತವನ್ನರಸಿ ಆ ಆತ್ಮ ಬರುತ್ತೆ. ಆ ಕ್ರಿಸ್ಟಲ್ ನ ಒಳಗಡೆ ಆತ್ಮವನ್ನ ದಿಗ್ಬಂಧನ ಮಾಡ್ಬಿಡ್ತಾರೆ ಮಂತ್ರವಾದಿಗಳು. ಅಂಡ್ ಹೇಳ್ತಾರೆ, ಈ ಆತ್ಮಕ್ಕೆ ಯಾರ್ದಾದ್ರೂ ರಕ್ತ ಬಿದ್ರೆ ಈ ಆತ್ಮ ವ್ಯಕ್ತಿಗೆ ಸಹಾಯ ಮಾಡತ್ತೆ. ಆ ವ್ಯಕ್ತಿ ಅಂದ್ಕೊಂಡ ಎಲ್ಲಾ ವಿಚಾರಗಳು ನಡೀತವೆ. ಅಕಸ್ಮಾತ್ ಈ ಕ್ರಿಸ್ಟಲ್ ಏನಾದ್ರೂ ಹೊಡೆದೋದ್ರೆ ಬೇಜಾನ್ ಸಾವು ನೋವುಗಳು ಸಂಭವಿಸ್ತವೆ ಅಂತ. ನೆಕ್ಸ್ಟ್ ಸೀನ್ ನಲ್ಲಿ ನಮಗೆ ಮೂವಿ ಹೀರೋಯಿನ್ ಅನ್ಸಿಕಾನ ತೋರಿಸ್ತಾರೆ. ಅವರ ಹೆಸರು ಅಪರ್ಣಾ. ಮೂವಿನಲ್ಲಿ ಇವರು ಚಿಕ್ಕ ವಯಸ್ಸಿಂದಲೂ ಅನ್ಲಕ್ಕಿ ಹುಡುಗಿ. ಚಿಕ್ಕ ವಯಸ್ಸಿನಲ್ಲಿ ಅವರಪ್ಪ ಸೈಕಲ್ ತಂದ್ಕೊಟ್ಟಿರ್ತಾರೆ. ತಂದ್ಕೊಟ್ ದಿನಾನೇ ಒಬ್ಬ ಕಳ್ಳ ಸೈಕಲ್ ನ ಕದ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಈಗ ದೊಡ್ಡವರಾಗೋರೆ, ದೊಡ್ಡವರಾದಾಗ್ಲೂ ಈ ಅನ್ಲಕ್ಕಿನೆಸ್ ಮುಂದುವರೆದಿದೆ. ಏನೇ ಕೆಲಸ ಮಾಡೋಕೋದ್ರು ಎಡವಟ್ಟಾಗ್ತಿದೆ, ಲಕ್ಕೇ ಇಲ್ಲ ಇವ್ರಿಗೆ. ಇನ್ನು ಇವರು ಆರ್ಕಿಟೆಕ್ಟ್ ಡಿಗ್ರಿಯನ್ನ ಮಾಡಿದ್ದಾರೆ. ಸೊ ಇಂಟರ್ನ್ಶಿಪ್ಗಾಗಿ ಚೆನ್ನೈಗೆ ಹೋಗ್ತಾರೆ. ಅಲ್ಲಿ ಒಂದು ದಿನ ಸೈಕ್ಯಾಟ್ರಿಸ್ಟ್ ರುದ್ರಮ್ ಅವರನ್ನ ಭೇಟಿ ಮಾಡ್ತಾರೆ. ನನ್ನ ಲೈಫ್ ನಲ್ಲಿ ಎಷ್ಟೊಂದು ಅನ್ಲಕ್ಕಿ ಘಟನೆಗಳು ನಡೀತಿವೆ, ಇದಕ್ಕೆ ಏನಾದ್ರೂ ಸೊಲ್ಯೂಷನ್ ಇದೆಯಾ ಅಂತ ಕೇಳ್ತಾರೆ. ಡಾಕ್ಟರ್ ಹೇಳ್ತಾರೆ, ಆ ಥರದ್ದು ಏನಾಯ್ತು ಅಂತ. ಈಗ ಅಪರ್ಣ ಕೆಲವೊಂದು ಘಟನೆಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಪರ್ಣ ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಹುಡುಗಿ. ಚೆನ್ನೈಗೆ ಬಂದ ಮೇಲೆ ಒಂದು ಇಂಟರ್ವ್ಯೂಗೆ ಹೋಗಿರ್ತಾರೆ. ಅಲ್ಲಿ ಇವ್ರ ಪಕ್ಕ ಒಬ್ಬ ಹೈಲಿ ಬ್ರಿಲಿಯಂಟ್ ಟಾಪರ್ ಕೂತಿರ್ತಾನೆ. ಆತನ ಮಾರ್ಕ್ಸ್ ಕಾರ್ಡ್ ಅನ್ನ ನೋಡ್ಬಿಟ್ಟು ಇವ್ರಿಗೆ ಗಲಿಬಿಲಿ ಆಗ್ಬಿಡುತ್ತೆ. ನನಗೆ ಕೆಲಸ ಸಿಗಲ್ಲ ಅಂತ ಮನಸ್ಸಿನಲ್ಲಿ ಡಿಸೈಡ್ ಮಾಡ್ಕೊಂಡ್ಬಿಟ್ಟವ್ರೆ. ಈ ಕಾರಣದಿಂದ ಇವ್ರ ತಲೆ ಓಡೋದಿಲ್ಲ. ಇಂಟರ್ವ್ಯೂನಲ್ಲಿ ಯಾವ ಪ್ರಶ್ನೆಗಳಿಗೂ ಇವ್ರಿಗೆ ಉತ್ತರ ಹೊಳೆಯೋದಿಲ್ಲ. ಇದು ನನ್ನ ಅನ್ಲಕ್ಕಿನೆಸ್ ನಿಂದಲೇ ಆಗಿದ್ದು ಅಂತ ಅಪರ್ಣ ಹೇಳ್ತಾರೆ. ಡಾಕ್ಟರ್ ಇದನ್ನ ಕೇಳಿ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಮ್ಮ, ಎಲ್ಲರ ಲೈಫ್ ನಲ್ಲೂ ಈ ತರದ ಇನ್ಸಿಡೆಂಟ್ಗಳು ನಡೀತಾನೆ ಇರ್ತವೆ, don't worry ಮಾಡ್ಕೊಂಬೇಡಿ ಅಂತ ಹೇಳ್ತಾರೆ. ಆಗ ಅಪರ್ಣ ಹೇಳ್ತಾರೆ, ಅಯ್ಯೋ ಸರ್, ನಂದು ಇನ್ನೊಂದು ಸ್ಟೋರಿ ಕೇಳಿ. ಅಪರ್ಣ ಕಾಲೇಜ್ ನಲ್ಲಿ ಇದ್ದಾಗ ಇಂಟರ್ನ್ಶಿಪ್ಗೋಸ್ಕರ ಒಂದು ಕನ್ಸ್ಟ್ರಕ್ಷನ್ ಸೈಟ್ಗೆ ಹೋಗಿರ್ತಾರೆ. ಅಲ್ಲಿ ಇವರ ಕಾಲ್ಗೆ ಒಂದು ಮೊಳೆ ಚುಚ್ಕೊಂಡ್ಬಿಡುತ್ತೆ, ಕಾಲ್ನಿಂದ ರಕ್ತ ಬರುತ್ತೆ. ಅದೇ ಪ್ಲೇಸ್ ನಲ್ಲಿ ಆ ಕ್ರಿಸ್ಟಲ್ ಸಹ ಇದೆ. ಇವರ ರಕ್ತ ಹೋಗಿ ಕ್ರಿಸ್ಟಲ್ ನ ಮೇಲೆ ಬೀಳುತ್ತೆ. ಬಟ್ ಇವ್ರಿಗೆ ಮೊಳೆ ಚುಚ್ಚಿ ನೋವಾಗಿರೋದ್ರಿಂದ ಅದೇ ನೋವಿನಲ್ಲಿ ಕನ್ಸ್ಟ್ರಕ್ಷನ್ ಸೈಟ್ ನಿಂದ ಹೊರಗೆ ಬರ್ತಾರೆ. ಅಲ್ಲಿ ಕಂಬಿನ ಬೆಂಡ್ ಮಾಡ್ತಿದ್ದಾರೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಗಳು. ಆ ಬೆಂಡ್ ಆಗಿರುವ ಕಂಬಿ ಸ್ಲಿಪ್ ಆಗಿ ಇವ್ರ ಕಡೆಗೆ ಹಾರಿ ಬರ್ತಿದೆ. ಇನ್ನೇನು ಇವ್ರಿಗೆ ಚುಚ್ಚಬೇಕು, ಬಟ್ ಚುಚ್ಚೋದಿಲ್ಲ, ಕೆಳಗ್ ಬಿದ್ದು ಬಿಡುತ್ತೆ. ಇದನ್ನು ನೋಡಿ ಅಪರ್ಣಗೆ ತಲೆ ಕೆಟ್ಟೋಗಿದೆ. ಲೈಫ್ ನಲ್ಲಿ ಏನಾದ್ರೂ ಲಕ್ಕಿ ಘಟನೆ ನಡೆದಿದೆ ಅಂದ್ರೆ ಇದು ಇದೇ ಪ್ರಥಮ ಬಾರಿಗೆ ಅಂತ ಅಂದ್ಕೊಳ್ತಾರೆ. ಡಾಕ್ಟರ್ ರುದ್ರ ಹೇಳ್ತಾರೆ, ಒಳ್ಳೇದೇ ಆಯ್ತಲ್ಲ ಬಿಡಿ ಅಂತ. ಆಗ ಅಪರ್ಣ ಹೇಳ್ತಾರೆ, ನೋ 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 ನೋ, ಇದಾದ್ಮೇಲೆ ಇನ್ನೊಂದು ಘಟನೆ ಆಯ್ತು. ನಾನು ಅವತ್ತು ಇಂಟರ್ವ್ಯೂ ನಲ್ಲಿ ಫೇಲ್ ಆಗಿ ಬಂದ್ನಲ್ಲ ಕಂಪನಿ, ಆ ಕಂಪನಿಯವರು ನನಗೆ ಅಪಾಯಿಂಟ್ಮೆಂಟ್ ಲೆಟರ್ ಕಳಿಸ್ಬಿಟ್ರು, ನನ್ನನ್ನ ಕೆಲ್ಸಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರು. ಇದೆಂತ ಲಕ್ಕಪ್ಪ ಅಂತ ಅಪರ್ಣಗೆ ಆಶ್ಚರ್ಯ ಆಗ್ಲಿಕ್ಕೆ ಶುರು ಆಯ್ತು. ಇನ್ನು ಅಪರ್ಣ ಕೆಲಸ ಮಾಡುವ ಆಫೀಸ್ ನಲ್ಲಿ ತಂಗದೊರೈ ಅಂತ ಒಬ್ಬ ಮಾಜಿ ರೌಡಿ ಇರ್ತಾರೆ. ಅವ್ರಿಗೆ ಯಾರು ಹೆಣ್ ಕೊಡ್ತಿರೋದಿಲ್ಲ. ಸೊ ಪಿ ಒನ್ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಅವಾಗ ಯಾರಾದ್ರೂ ಹೆಣ್ ಕೊಡ್ಬೋದು ಅಂತ ಪಿ ಒನ್ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ. ಇನ್ನು ಇವರ ಮಾವ ರಾಜೇಂದ್ರನ್ ಅಂತ ಇವರಿಬ್ರು ಸ್ವಲ್ಪ ರೌಡಿಸಮ್ ನ ಮಾಡ್ಕೊಂಡು ಸಣ್ಣ ಪುಟ್ಟ ಸೆಟಲ್ಮೆಂಟ್ ಗಳನ್ನ ಮಾಡಿಸ್ತಿರ್ತಾರೆ. ಇನ್ನು ಇವರ ಆಫೀಸ್ ನಲ್ಲಿ ಇಂದುಮತಿ ಅಂತ ಒಬ್ಬ ಕಿತಾಪತಿ ಪ್ರಾಜೆಕ್ಟ್ ಮ್ಯಾನೇಜರ್ ಇದ್ದಾಳೆ. ಇವಳು ಕ್ರೆಡಿಟ್ ಕಳ್ಳಿ, ಬೇರೆಯವ್ರ ಕೆಲ್ಸನ ನನ್ ಕೆಲ್ಸನೇ ಅಂತ ಹೇಳ್ಕೊಂಡು ಪ್ರಮೋಷನ್ ತಗೊಳ್ಳೋದು. ಆಫೀಸ್ ನಲ್ಲಿ ಎಲ್ಲರ ಮೇಲೂ ಎಗರಾಡ್ತಿರ್ತಾಳೆ, ಏ ಕೆಲಸ ಮಾಡುವಾಗ ಎಲ್ಲ ಫೋನಲ್ಲಿ ಮಾತಾಡ್ಬೇಡಿ ಹಂಗೆ ಹಿಂಗೆ ಅಂತ.
ಇಂತಿಪ್ಪ ಇಂದುಮತಿಯ ಮೂತಿಗೆ ಅವಾಗವಾಗ ಗುದ್ಬಿಡೋಣ ಅನ್ನಿಸ್ತಿರುತ್ತೆ ನಮ್ಮ ಅಪರ್ಣಗೆ. ಇನ್ನು ಅಪರ್ಣ ಒಂದು ಡಿಸೈನ್ ಮಾಡಿರ್ತಾರೆ. ಆ ಡಿಸೈನ್ ನ ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ. ಸೊ ಪ್ರಾಜೆಕ್ಟ್ ಕನ್ಸ್ಟ್ರಕ್ಷನ್ ಸೈಟ್ ಗೆ ಅಪರ್ಣ ಮತ್ತೆ ಆಕೆಯ ಫ್ರೆಂಡ್ ಅನ್ನ ಕಳಿಸಲಾಗುತ್ತೆ, ಪ್ರಾಜೆಕ್ಟ್ ನ ಮಾನಿಟರ್ ಮಾಡಿ ಅಂತ. ಅಲ್ಲಿ ಪ್ರಭಾ ಅಂತ ಸೀನಿಯರ್ ಕನ್ಸ್ಟ್ರಕ್ಷನ್ ಇಂಜಿನಿಯರ್ ಇದಾರೆ. ಅವರು ಅಪರ್ಣನ ನೋಡಿದ ತಕ್ಷಣ ಸ್ಟನ್ ಆಗ್ಬಿಡ್ತಾರೆ. ಅಲ್ಲ, ಈ ಮೂವಿನಲ್ಲಿ ನೋಡಿದ ತಕ್ಷಣ ಅದ್ ಹೆಂಗ್ ಲವ್ ಆಗೋಯ್ತದ ಗುರು, ಲವ್ ಅಟ್ ಫಸ್ಟ್ ಸೈಟ್, ನೋಡ್ ನೋಡ್ತಿದ್ದಂಗೆ ಬಿದ್ದೋಗ್ಬಿಡೋದು. ಈಗ ಪ್ರಭಾ ಅಪರ್ಣನ ಹಿಂಗೆ ಕಣ್ಬಿಟ್ಕೊಂಡು ನೋಡ್ತಾವ್ರೆ. ಸೊ ಅಪರ್ಣ ಪ್ರಭಂಗೆ ವಾಪಸ್ ಬೈತಾರೆ, ಬಡತದೆ ಜೀವನದಲ್ಲಿ ಹುಡುಗಿನ್ ನೋಡ ಇಲ್ವಾ ನೀನು, ಇದ್ಯಾಕೆ ಹಿಂಗ್ ನೋಡ್ಕೊಂಡು ಗುರಾಯಿಸ್ತಿದ್ದಿ, ಕೆಲ್ಸ ನೋಡ್ಕೋ ಕ್ಯಾಮೆ ನೋಡ್ಕೋ ಅಂತ. ಅಂಡ್ ದಿನ ಪೂರ್ತಿ ಆತನ್ ಜೊತೆ ಜಗಳ ಕಾಯ್ತಾನೆ ಇರ್ತದ ಇವಮ್ಮ ಅಪರ್ಣ. ಈ ಪ್ರಾಜೆಕ್ಟ್ ಹೆಡ್ಡೆ ನಾನು ಅನ್ನಂಗೆ ಜಬರ್ದಸ್ತಿ ತೋರಿಸ್ತೈತೆ. ಇನ್ನು ಅಪರ್ಣ ಅವರ ಫ್ರೆಂಡ್ ನ ಅಮ್ಮನ ಆರೋಗ್ಯ ಸ್ಥಿತಿ ಒಂದ್ಸಲ ಹದಗೆಡತ್ತೆ. ಈ ಕಾರಣದಿಂದ ಅಪರ್ಣ ಅವರ ಸ್ಕೂಟರ್ನ ತಗೊಂಡೋಗ್ಬೇಕಾಗಿ ಬರುತ್ತಾ ಹುಡುಗಿಗೆ. ಸಾಯಂಕಾಲ ಆದ್ರೂ ಆಕೆ ವಾಪಸ್ ಬರೋದಿಲ್ಲ. ಅಪರ್ಣ ಕಾಲ್ ಮಾಡ್ತಾರೆ ಆಕೆಗೆ, ಸಾರಿ ಕಣಮ್ಮಿ ಬರೋಕ್ ಆಗೋದಿಲ್ಲ, ನನ್ನ ಅಮ್ಮನ ಹತ್ರ ನಾನು ಇರಬೇಕು, ಒಂದ್ ಕ್ಯಾಬ್ ಬುಕ್ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ ಆ ಹುಡುಗಿ. ಬಟ್ ಯಾವ ಕ್ಯಾಬುನು ಬರ್ತಾ ಇಲ್ಲ ಈ ಕಡೆ, because ಇದು ಸಿಟಿಯಿಂದ ದೂರ ಇದೆ ಆ ಕಾರಣದಿಂದ. ಸೊ ಪ್ರಭಾ ಏನ್ ಮಾಡ್ತಾರೆ, ನನ್ನ ಗಾಡಿಯಲ್ಲಿ ನಿನ್ನ ಡ್ರಾಪ್ ಮಾಡ್ತೀನಿ ಬಾ ಅಂತ ಕರೀತಾರೆ. ಪ್ರಭನ್ ಕಂಡ್ರೆ ಸಿಡುಕು ಮುತ್ತಿ ಸಿದ್ದಿ ತರ ಆಡ್ತಿದ್ದ ಈಕೆ ವಿಧಿ ಇಲ್ದಲೆ ಪ್ರಭನ್ ಗಾಡಿನಲ್ಲೇ ಕುತ್ಕೊಂಡು ಹೋಗ್ಬೇಕಾಗತ್ತೆ. ಈಗ ನಮ್ಗೆ ಗೊತ್ತಾಗುತ್ತೆ ಈ ಅಪರ್ಣ ಯಾಕೆ ಪ್ರಭನ್ ಕಂಡ್ರೆ ಉರ್ಕೊಂಡ್ ಬೀಳ್ತೈತೆ ಅಂತ. ಬೇಸಿಕಲಿ ಅಪರ್ಣ ಅಂಡ್ ಪ್ರಭಾ ಇಬ್ರು ಕಾಲೇಜಿನಲ್ಲಿ ಕ್ಲಾಸ್ಮೇಟ್ಸ್. ಅವಾಗ್ಲೇ ಇವ್ರಿಬ್ರು ಲವ್ ಮಾಡ್ತಿದ್ರು. ಈ ಪ್ರಭಾಗೆ ಸಿಗರೇಟ್ ಸೇದೋ ಅಭ್ಯಾಸ ಇರುತ್ತೆ. ಅಪರ್ಣ ಸಿಗರೇಟ್ ಸೇದ್ ಬೇಡ ಅಂತ ಹೇಳಿರ್ತಾರೆ. ಆದ್ರೂ ಕದ್ದು ಮುಚ್ಚಿ ಸಿಗರೇಟ್ ಸೇತಿರ್ತಾರೆ. ಒಂದ್ಸಲ ನೋಡ್ಬಿಡ್ತಾರೆ ಸಿಗರೇಟ್ ಸೇದೋದನ್ನ ಅಪರ್ಣ. ಆಗ ಜಗಳ ಕಾಯ್ತಾರೆ, ನನಗೆ ಚಿಕ್ಕ ವಯಸ್ಸಿಂದಲೂ ಅನ್ಲಕ್ಕಿನೆಸ್ ಇರೋದ್ರಿಂದ ನಾನು ಕೇಳಿದ್ ಯಾವ್ದು ಸಿಕ್ತಿಲ್ಲ, ಈಗ ನೀನ್ ಕೂಡ ಸಿಗರೇಟ್ ಸೇದಿ ಸೇದಿ ನಿನ್ಗೇನಾದ್ರೂ ಆದ್ರೆ ನೀನ್ ಕೂಡ ನನಗೆ ಸಿಗೋದಿಲ್ಲ, ಆದ ಕಾರಣದಿಂದ ಸಿಗರೇಟ್ ಬಿಟ್ಬಿಡು ಅಂತ ಹೇಳಿದ್ದೆ, ಆದ್ರೂ ನೀನ್ ಬಿಟ್ಟಿಲ್ಲ ಅಲ್ವಾ, ಸರಿ ಬಿಡು ನಾವು ಬ್ರೇಕಪ್ ಮಾಡ್ಕೊಳ್ಳೋಣ ಅಂತ ಕೋಪ ಮಾಡ್ಕೊಂಡು ಬ್ರೇಕಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅವತ್ತು ಇವರಿಬ್ರು ಬ್ರೇಕಪ್ ಮಾಡ್ಕೊಂಡು ಅವರು ಇವತ್ತೇ ಭೇಟಿಯಾಗಿರೋದು. ಸೊ ಈಗ ಅಪರ್ಣ ಪ್ರಭಾನ ಕೇಳ್ತಾರೆ, ಅವತ್ತು ಬ್ರೇಕಪ್ ಆದ್ಮೇಲೆ ಮತ್ತೆ ನೀನ್ ಯಾಕೆ ಕಾಲ್ ಮಾಡ್ಲಿಲ್ಲ ಅಂತ. ಆಗ ಪ್ರಭಾ ಹೇಳ್ತಾರೆ, I might not be good for you ಅನ್ಕೊಂಡು ನಾನು ಕಾಲ್ ಮಾಡ್ಲಿಲ್ಲ ಅಂತ. ಇದಾದ್ಮೇಲೆ ಇವರಿಬ್ಬರು ಫ್ರೆಂಡ್ಶಿಪ್ ಮತ್ತೆ ಬೆಳೆಯತ್ತೆ, ಲವ್ ಆಗ್ತಿದೆ ಅಂತ ಕಾಣಿಸ್ತಿದೆ. ಇನ್ನು ಅವತ್ತು ರಾತ್ರಿ ಮನೆಗೆ ಹೋಗುವ ಸಮಯ, ಪ್ರಭಾ ಬೈಕ್ ಮೇಲೆ ಹೋಗ್ತಿದ್ದಾರೆ. ಅಪರ್ಣನು ಕೂರಿಸ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಅಷ್ಟರಲ್ಲಿ ಅಪರ್ಣ ಅದು ಫ್ರೆಂಡು, ನನ್ಗೆ ಅರ್ಜೆಂಟ್ ಸ್ವಲ್ಪ ಕೆಲಸ ಇದೆ, ಪ್ಲೀಸ್ ಬೈಕ್ ನಲ್ಲಿ ಕರ್ಕೊಂಡು ಹೋಗಿ ಅಂತ ಬೈಕ್ ಮೇಲೆ ಕೂತ್ಕೊಂಡೇ ಬಿಡ್ತಾಳೆ. ಆಗ ಅಪರ್ಣ ಅನ್ಕೊಂತಿರ್ತಾಳೆ, ಕತ್ತೆದು ನನ್ನ ಬದಲು ಇದು ಬೈಕ್ ಮೇಲೆ ಕೂತ್ಕೊಂಡಿದೆ, ಕೆಳಗ್ ಬಿದ್ದೋದ್ರೆ ಚೆನ್ನಾಗಿರತ್ತೆ, ನಾನು ಹೋಗಿ ಬೈಕ್ ಮೇಲೆ ಕೂತ್ಕೊಬೋದು ಅಂತ. ಇವಳು ಅಂದ್ಕೊಂಡಂತೆ ಆ ಹುಡುಗಿ ಬೈಕಿಂದ ಕೆಳಗ್ ಬಿದ್ಬಿಡುತ್ತೆ. ನಿನ್ ಬೈಕ್ ಸರಿ ಇಲ್ಲ, ನಾನು ಅದ್ರಲ್ಲಿ ಕೂತ್ಕೊಳ್ಳೋದಿಲ್ಲ ಅಂತ ಆ ಹುಡುಗಿ ಮುನ್ಸ್ಕೊಂಡು ಹೋಗುತ್ತೆ. ಅಪರ್ಣಗೆ ಸ್ವಲ್ಪ ಶಾಕ್ ಆಗುತ್ತೆ, ಛೇ ಅವಳು ಬಿದ್ದೋದ್ಲಲ್ಲ ಏನಾಯ್ತು ಅಂತ. ಆದ್ರೂ ಸಹ ಪ್ರಭಾ ಅದು ಬೈಕ್ ಹಿಂದೆ ಕೂತ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಇದಾದ್ಮೇಲೆ ಪ್ರಭಾ ಅವರ ಅಮ್ಮನ್ನ ತೋರಿಸ್ತಾರೆ. ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ತುಂಬಾ ಸೀರಿಯಸ್ ಕಂಡೀಷನ್, ಹಾರ್ಟ್ ರೀಪ್ಲೇಸ್ ಮಾಡಿದ್ರೆ ಮಾತ್ರ ಅವ್ರು ಬದುಕೋದು ಅಂತ ಹೇಳಿರ್ತಾರೆ. ಬಟ್ ಇಮಿಡಿಯೇಟ್ಲಿ ಯಾವುದೇ ಹಾರ್ಟ್ ಸಿಗೋದಿಲ್ಲ, ಸೊ ಬದುಕೋದು ಕಷ್ಟ ಅಂತಲೂ ಹೇಳಿದ್ದಾರೆ. ಪ್ರಭಾ ಫುಲ್ಲು ಟೆನ್ಷನ್ ಅಲ್ಲಿದ್ದಾರೆ. ಆಗ ಅಪರ್ಣ ಹೇಳ್ತಾರೆ, don't worry Prabha ಅವರೇ, ಹಾರ್ಟ್ ಸಿಕ್ಕೇ ಸಿಗತ್ತೆ with in next two hours ಅಲ್ಲಿ ಅಂತ. ಇವ್ರು ಅಂದ್ಕೊಂಡಂತೆ ನೆಕ್ಸ್ಟ್ ಟೂ ಅವರ್ಸ್ ನಲ್ಲಿ ಹಾರ್ಟ್ ಸಿಕ್ಬಿಡುತ್ತೆ, ಆಕೆ ಆಪರೇಷನ್ ಆಗುತ್ತೆ, ಅವರು ಬದುಕ್ಬಿಡ್ತಾರೆ. ಅಪರ್ಣ ಇದನ್ನ ಡಾಕ್ಟರ್ ಹೇಳ್ತಾರೆ. ಡಾಕ್ಟರ್ ಹೇಳ್ತಾರೆ ಇದೆಲ್ಲ ಕೋಇನ್ಸಿಡೆನ್ಸ್ ಇರ್ಬೋದು ಬಿಡಿ ಅಂತ. ಹಾಗಿದ್ರೆ ಇನ್ನೊಂದು ಸ್ಟೋರಿ ಕೇಳಿ ಅಂತ ಒಂದು ಫುಟ್ಬಾಲ್ ಮ್ಯಾಚ್ ಕಥೆಯನ್ನ ಹೇಳ್ತಾರೆ ಅಪರ್ಣ. ಪ್ರಭಾದು ಕಂಪನಿ ಮತ್ತೆ ಅಪೋಸಿಷನ್ ಕಂಪನಿ ಇಬ್ರು ಫುಟ್ಬಾಲ್ ಆಡ್ತಾವ್ರೆ. ಪ್ರಭಾ ಟೀಮು ಮೂರ್ ಗೋಲನ್ನ ಹೊಡೆದು ಬಿಟ್ಟಿದೆ, ಅಪೋಸಿಷನ್ ಸೊನ್ನೆ ಗೋಲು. ಆಗ ಅಪರ್ಣ ಅನ್ಕೊಳ್ತಾರೆ, ಪ್ರತಿ ಸಲನು ನಮ್ ಟೀಮೇ ವಿನ್ ಆದ್ರೆ ಏನ್ ಚಂದ, ಅಪೋಸಿಷನ್ ಟೀಮು ಗೋಲ್ಗಳನ್ನ ಹೊಡೆದ್ರೆ ಮಸ್ತ್ ಆಗಿರುತ್ತೆ ಅಂತ ಇವ್ರು ಅಂದ್ಕೊಂಡಂತೆ ಅಪೋಸಿಷನ್ ಸಿ ಟೀಮು ಇವ್ರಿಗಿಂತ ಎಕ್ಸ್ಟ್ರಾ ಗೋಲ್ಗಳನ್ನ ಹೊಡೆದು ವಿನ್ ಆಗ್ಬಿಡುತ್ತೆ. ಡಾಕ್ಟರ್ ಹೇಳ್ತಾರೆ, ತುಂಬಾ ಲಕ್ಕಿ ಬಿಡಿ ಅಮ್ಮ ನೀವು ಅಂತ. ಆಗ ಅಪರ್ಣ ಮತ್ತೊಂದು ಸ್ಟೋರಿ ಹೇಳ್ತಾರೆ, ಅದೇ ಇಂದುಮತಿ ಇದ್ಲಲ್ಲ ರೌಡಿ ಇಂದುಮತಿ, ಕ್ರೆಡಿಟ್ ಕಳ್ಳಿ, ಅವಳು ಹೀಗೆ ಅಪರ್ಣಾಳ ಪ್ರಾಜೆಕ್ಟ್ ಅನ್ನ ಕದ್ದುಬಿಟ್ಟು ನಂದೇ ಪ್ರಾಜೆಕ್ಟ್ ಅಂತ ಹೇಳ್ಕೊಂಡು ಎಂ ಡಿ ಮತ್ತೆ ಸಿಇಒ ಹತ್ರ ಬೇಷ್ಗಿರಿ ತಗೊಂತಿದ್ಲು. ಆಗ ಅಪರ್ಣ ಅಂದ್ಕೊಂಡ್ರು, ನೀನು ಜಾಸ್ತಿ ದಿನ ಬದುಕಲ್ಲ, ಹಿಂಗೆ ಆಡ್ತಿದ್ರೆ ಬೇಗ ಸತ್ತೋಗ್ಬಿಡ್ತೀಯ ಅಂತ. ಇವ್ರ ಈ ಮಾತನ್ನ ತನ್ನ ಫ್ರೆಂಡ್ ಜೊತೆ ಹೇಳಿದ್ರು. ಅದನ್ನ ಅಪಿವನ್ ರಂಗದೊರೆ ಏನೋ ಹೆಸರಿದೆಯಲ್ಲ ಅವ್ರು ಕೇಳಿಸ್ಕೊಂಡ್ಬಿಟ್ರು. ಇವ್ರು ಅಂದ್ಕೊಂಡಂತೆನೆ ಆ ಕ್ರೆಡಿಟ್ ಕಳ್ಳಿ ಗಾಜಿಗೆ ತಲೆ ಹೊಡ್ಕೊಂಡು ಬಿಲ್ಡಿಂಗ್ ಮೇಲಿಂದ ಕೆಳಗೆ ಬಿದ್ದು ಸತ್ತೆ ಹೋಗ್ಬಿಡ್ತಾರೆ. ಆಫೀಸ್ನವ್ರಿಗೆಲ್ಲ ಶಾಕು, ತಂಗದೊರೆಗೆ ಡಬಲ್ ಶಾಕು. ಇವಮ್ಮ ಹಂಗೆ ಹೇಳ್ತು, ಹೇಳಿದ ತಕ್ಷಣ ಹಿಂಗಾಯ್ತು ಅಂತ ಡೈರೆಕ್ಟ್ ಆಗಿ ಇವಮ್ಮನ ಹತ್ರನೇ ಹೋಗಿ ಹೇಳ್ಬಿಡ್ತಾರೆ ತಂಗದೊರೈ, ನಿಮ್ಮಲ್ಲಿ ಏನೋ ಪವರ್ ಇದೆ, ನೀವು ಹೇಳ್ದಂಗೆ ಆಗ್ತದೆ ಅಂತ. ಆಗ ಅಪರ್ಣಾಗೆ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ, ಓ ಅವತ್ತಿಂದ ನಾನು ಅಂದ್ಕೊಂಡಂತೆ ಏನೇನೋ ಆಗ್ತಿತ್ತು, ಮ್ಯಾಚು ಹಂಗೆ ಆಯ್ತು, ನನ್ನ ಫ್ರೆಂಡು ಬೈಕ್ ನಿಂದ ಹಂಗೆ ಬಿದ್ಲು, ಸೊ ನಾನು ಅನ್ಕೊಂಡಂಗೆ ಏನೇನೋ ಆಗ್ತದೆ, ನನಗೂ ಇದಕ್ಕೂ ಏನೋ ಸಂಬಂಧ ಇರಬೇಕು ಅಂತ. ಜೊತೆಗೆ ಡಾಕ್ಟರ್ಗೆ ಹೇಳ್ತಾರೆ, ಇಲ್ಲಿ ಒಂದೊಂದು ಒಳ್ಳೆ ಕೆಲಸ ಆಗ್ತಿದೆಯಲ್ಲ, ಅದ್ರ ಹಿಂದೆ ಒಂದೊಂದು ಕೆಟ್ಟ ಕೆಲಸನೂ ಆಗ್ತಿದೆ. ಫಾರ್ ಎಕ್ಸಾಂಪಲ್, ನಾನು ಇಂಟರ್ವ್ಯೂಗೆ ಹೋಗಿದ್ನಲ್ಲ, ಆ ಟಾಪರ್ದು ಮಾರ್ಕ್ಸ್ ಕಾರ್ಡ್ ನೋಡಿದ್ನಲ್ಲ, ಆ ಮಾರ್ಕ್ಸ್ ಗಳೆಲ್ಲ ನನಗೆ ಶಿಫ್ಟ್ ಆಗ್ಬಿಟ್ಟಿತ್ತು. ಅದು ಹೆಂಗಾಯ್ತೋ ಏನೋ ಗೊತ್ತಿಲ್ಲ, ಆ ಮಾರ್ಕ್ಸ್ ಗಳಿಂದಲೇ ನನಗೆ ಜಾಬ್ ಸಿಕ್ತು. ಇದಾದ ಮೇಲೆ ಪ್ರಭಾ ಅವರ ಅಮ್ಮನಿಗೆ ಹಾರ್ಟ್ ಸಿಕ್ತಲ್ಲ, ಆ ಹಾರ್ಟ್ ಯಾರೋ ಒಬ್ಬ ಆಕ್ಸಿಡೆಂಟ್ ಆದ ವ್ಯಕ್ತಿದು. ಡಾಕ್ಟರ್ ಹೇಳ್ತಾರೆ, ಇದನ್ನೆಲ್ಲ ನಾನು ನಂಬೋದಿಲ್ಲ, ಸುಮ್ನಿರಮಿ ಅಂತ. ಅಷ್ಟರಲ್ಲಿ ಅಪರ್ಣ ಅವರ ತಲೆ ಎಲ್ಲ ನೋವ್ಲಿಕ್ಕೆ ಶುರುವಾಗುತ್ತೆ. ರುದ್ರ ಹೇಳ್ತಾರೆ, ಏನಾಯ್ತಮ್ಮ ಇದ್ಕಿದಂಗೆ ಅಂತ. ಆಗ ಅಪರ್ಣ ಏನೋ ಎಡವಟ್ಟಾಗ್ಲಿದೆ ಅಂತ ಮತ್ತೊಂದು ಇನ್ಸಿಡೆಂಟ್ ನ ಹೇಳಲಿಕ್ಕೆ ಶುರು ಮಾಡ್ತಾರೆ ಡಾಕ್ಟರ್ಗೆ. ಒಂದ್ಸಲ ಅಪರ್ಣ ಅವರ ಫ್ರೆಂಡು ಇವ್ರ ಕಂಪನಿಯ ಎಂ ಡಿ ಚೇಂಬರ್ಗೆ ಹೋಗಿರ್ತಾರೆ. ಅಲ್ಲಿ ಯಾರು ಇಲ್ಲ ಅನ್ನೋದನ್ನ ನೋಡಿ ಎಂ ಡಿ ಅಪರ್ಣ ಫ್ರೆಂಡ್ ಜೊತೆ ಮಿಸ್ಬಿಹೇವ್ ಮಾಡ್ತಾರೆ. ಆಗ ಫ್ರೆಂಡ್ ನ ಕರ್ಕೊಂಡೋಗಿ ಅಪರ್ಣ ಜೋರ್ ಜಗಳ ಕಾಯ್ತಾರೆ, ನಿಮ್ಮಂತವ್ರು ಬದುಕಿರಬಾರ್ದು, ಆದಷ್ಟು ಬೇಗ ಸತ್ತೋಗ್ಬೇಕು ಅಂತಲೂ ಶಾಪ ಆಗಿ ಬಂದಿರ್ತಾರೆ. ಈಗ ಎಂ ಡಿ ಸತ್ತೋಗಬಹುದು ಅಂತ ಭಯ ಇದೆ ಅಪರ್ಣಗೆ. ಸೊ ಅಪರ್ಣ ಅದನ್ನ ನೆನೆಸ್ಕೊಂಡು ಡಾಕ್ಟರ್ಗೆ ಹೇಳ್ತಾರೆ, ನನ್ನ ಕಂಪ್ನಿ ಎಂ ಡಿ ಸತ್ತೋಗ್ಬಹುದು, ಸಿಕ್ಕಾಪಟ್ಟೆ ಚಾನ್ಸ್ ಇದೆ, ಅವರನ್ನ ಹೇಗಾದ್ರೂ ಮಾಡಿ ಸೇವ್ ಮಾಡ್ಬೇಕು ಅಂತ. ಸೊ ಎಂ ಡಿನ ಸೇವ್ ಮಾಡೋಕೆ ಅಲ್ಲಿಂದ ಹೋಗ್ತಾರೆ. ಈ ಕಡೆ ತಂಗದೊರೈ ತನ್ನ ಮಾಮನ ಹತ್ರ ಹೋಗಿ ಹೇಳ್ತಾರೆ, ನಮ್ಮ ಆಫೀಸ್ನಲ್ಲಿ ಒಂದು ಹುಡುಗಿ ಇದೆ, ಅವಳನ್ನ ಯೂಸ್ ಮಾಡ್ಕೊಂಡು ನಾವ್ ಯಾರನ್ ಬೇಕಾದ್ರೂ ಸಾಯಿಸ್ಬೋದು, ಪೊಲೀಸರ ಹತ್ರ ಸಿಕ್ಕಾಕೊಳ್ಳೋದಿಲ್ಲ, ಈ ಮೂಲಕ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬೋದು ಅಂತ. ಅದೇ ಟೈಮಲ್ಲಿ ಅಪರ್ಣ ತಂಗದೊರೆಗೆ ಕಾಲ್ ಮಾಡ್ತಾರೆ, ನಮ್ಮ ಆಫೀಸ್ ಎಂ ಡಿ ಎಲ್ಲಿರ್ಬೋದು ನಿನ್ಗೆ ಏನಾದ್ರು ಗೊತ್ತಾ ಅಂತ. ತಂಗದೊರೆ ಹೇಳ್ತಾರೆ, ಅಲ್ಲಿ ಒಂದು ಕನ್ಸ್ಟ್ರಕ್ಷನ್ ಸೈಟ್ ಇದೆ, ಅಲ್ಲಿಗೆ ಹೋಗಿರ್ಬೋದು ಮೋಸ್ಟ್ಲಿ ಅಂತ. ಈಗ ತಂಗದೊರೆ ಕೂಡ ತನ್ನ ಮಾಮನ್ನ ಕರ್ಕೊಂಡು ಆ ಕನ್ಸ್ಟ್ರಕ್ಷನ್ ಸೈಟ್ ಹತ್ರ ಹೋಗ್ತಾರೆ. ನಿನಗೆ ತೋರಿಸ್ತೀನಿ ಬಾ, ಆ ಹುಡುಗಿ ಹೆಂಗೆ ತನ್ನ ಥಾಟ್ಸ್ ಗಳಿಂದಲೇ ಬೇರೆಯವ್ರನ್ನ ಸಾಯಿಸತ್ತೆ ಅಂತ. ಬೇಸಿಕಲಿ ತಂಗದೊರೆ ಅನ್ಕೊಂಡಿರ್ತಾನೆ ಎಂ ಡಿನ ಸಾಯ್ಸೋಕ್ ಹೋಗ್ತಿದೀವಮ್ಮ ಅಂತ. ಈ ಕಡೆ ಡಾಕ್ಟರು ತನ್ನ ಫ್ರೆಂಡ್ಗೆ ಕಾಲ್ ಮಾಡೋರೆ. ಫ್ರೆಂಡ್ ಹೆಸರು ಸ್ಟೀಫನ್, ಎಂ ಡಿ ಸ್ಟೀಫನ್ ನ ತಮ್ಮ. ಸೊ ಸ್ಟೀಫನ್ ಮತ್ತೆ ಡಾಕ್ಟರ್ ಇಬ್ರು ಫ್ರೆಂಡ್ಸ್ ಗಳು. ಸೊ ಡಾಕ್ಟರ್ಗೆ ಎಂ ಡಿ ಬಗ್ಗೆ ಗೊತ್ತಿದೆ. ಈಗ ಸ್ಟೀಫನ್ಗೆ ಕಾಲ್ ಮಾಡಿ ಹೇಳ್ತಾರೆ, ನನ್ನ ಆಫೀಸ್ಗೆ ಒಂದು ಹುಡುಗಿ ಬಂದಿದ್ಲು, ನಮ್ಮ ಆಫೀಸ್ನ ಎಂ ಡಿಗೆ ಡೇಂಜರ್ ಇದೆ ಅಂತ ಹೇಳಿದ್ಲು, ಸೊ ನಿನ್ ತಮ್ಮನ್ನ ಕಾಪಾಡು, ಅವಳು ನಿನ್ ಕಂಪ್ನಿಲೇ ಕೆಲಸ ಮಾಡೋದು ಅಂತ ನನಗೆ ಗೊತ್ತಾಗಿದೆ ಅಂತ ಹೇಳ್ತಾರೆ. ಸೊ ಸ್ಟೀಫನ್ ತಮ್ಮನಿಗೆ ಕಾಲ್ ಮಾಡಿ ವಾರ್ನ್ ಮಾಡ್ತಾರೆ. ತಮ್ಮ ಅಂದ್ಕೊಳ್ತಾರೆ, ನಾನು ಚುಡಾಯಿಸಿದ್ನಲ್ಲ ಹುಡುಗಿ, ಅವಳೊಂದಷ್ಟು ರೌಡಿಗಳನ್ನ ಕಳಿಸಿ ನನಗೆ ಹೊಡಿಬೋದು, ನಾನು ಅದನ್ನ ಸಂಭಾಳಿಸ್ತೀನಿ, ನನ್ನ ಹತ್ರ ಗನ್ ಇದೆ ಅಂತ. ಇವ್ರು ಅನ್ಕೊಂಡಂತೆ ಒಂದಷ್ಟು ರೌಡಿಗಳು ಇವರನ್ನ ಅಟ್ಯಾಕ್ ಮಾಡ್ತಾರೆ. ಬಟ್ ಗನ್ ತಗೊಂಡವ್ರನ್ನೆಲ್ಲ ಹೆದರಿಸಿ ಕಳಿಸ್ತಾರೆ. ರೌಡಿಗಳು ಬರ್ತಿದ್ದಾರೆ ಅಂತ ಅಪರ್ಣಾನೇ ಎಂ ಡಿಗೆ ವಾರ್ನ್ ಮಾಡಿರ್ತಾಳೆ. ಅಂದ್ರೆ ಸ್ಕೂಟಿನಲ್ಲಿ ಫಾಲೋ ಮಾಡ್ಕೊಂಡು ಬಂದು ವಾರ್ನ್ ಮಾಡಿರ್ತಾಳೆ. ಸರಿ, ಇದೆಲ್ಲ ಫೈಟ್ ಎಲ್ಲ ಆದ್ಮೇಲೆ ಆ ರೌಡಿಗಳೆಲ್ಲ ಹೋದ್ಮೇಲೆ ಅಪರ್ಣಾಗೆ thanks ಹೇಳ್ತಿರ್ತಾನೆ ಆ ಎಂ ಡಿ.
ಅಷ್ಟರಲ್ಲಿ ಮೇಲ್ಗಡೆ ಇದ್ದ ಒಂದು ಶೀಟು, ಕಬ್ಬಿಣದ ಶೀಟು ಕೆಳಗ್ ಬೀಳತ್ತೆ. ಕೆಳಗ್ ಬೀಳ್ಬೇಕಾದ್ರೆ ಆ ಶೀಟ್ ಈತನ ಕತ್ತನ್ನ ಕುಯ್ಕೊಂಡು ಹೋಗ್ಬಿಡುತ್ತೆ. ಈ ಮೂಲಕ ಎಂ ಡಿ ಸತ್ತೋಗ್ಬಿಡ್ತಾನೆ. ಸೊ ಅಪರ್ಣ ಅನ್ಕೊಂಡಿದ್ದು ಇಲ್ಲೂ ನಿಜ ಆಯ್ತು. ಇದನ್ನೆಲ್ಲ ತಂಗದೊರೆ ಮತ್ತೆ ಅವರ ಮಾಮ ನೋಡಿದ್ರು, ಇವಳು ಸಾಮಾನ್ಯವಾದ ಹುಡುಗಿ ಅಲ್ಲ ಅಂತ ಡಿಸೈಡ್ ಮಾಡಿದ್ರು. ಈ ಕಡೆ ಈ ಘಟನೆಗಳಿಂದ ಅಪರ್ಣಗೆ ತಲೆ ಕೆಟ್ಟೋಗಿದೆ. ಮನೆಗೆ ಬಂದು ತಲೆ ಕೆಡಿಸ್ಕೊಳ್ತಿದ್ದಾರೆ, ಯಾಕೆ ಇದೆಲ್ಲ ನನ್ನ ಜೊತೆ ಆಗ್ತಿದೆ ಅಂತ. ಆಗ ಇವರಿಗೆ ಮನೆಯಲ್ಲಿರುವ ಕ್ರಿಸ್ಟಲ್ ಕಣ್ಣಿಗೆ ಬೀಳತ್ತೆ. ಅವತ್ತು ಕಾಲಿಗೆ ಮೊಳೆ ಚುಚ್ಚಿತ್ತಲ್ಲ, ಅವತ್ತು ಇವರ ಕಾಲಿನ ಕೆಳಗಿದ್ದ ಕ್ರಿಸ್ಟಲ್ ಅನ್ನ ಇವರು ತಂದು ಮನೆಯಲ್ಲಿ ಇಟ್ಕೊಂಡಿದ್ರು. ಇದು ಬಂದ್ಮೇಲೆ ಹಿಂಗೆಲ್ಲ ಆಯ್ತು ಅಂತ ಕೋಪ ಮಾಡ್ಕೊಂಡು ಆ ಕ್ರಿಸ್ಟಲ್ ತಗೊಂಡು ನೆಲಕ್ಕೆ ಜೋರಾಗಿ ಹೊಡೆದು ಅದನ್ನ ಪೀಸ್ ಪೀಸ್ ಮಾಡ್ಬಿಟ್ರು. ಅಂಡ್ ಕ್ರಿಸ್ಟಲ್ ನಿಂದ ಒಂದು ಭಯಾನಕ ಆತ್ಮ ಹೊರಗಡೆ ಬರುತ್ತೆ. ಅಂಡ್ ಅಪರ್ಣಾಳ ಬಾಡಿ ಒಳಗಡೆ ಸೇರ್ಕೊಂಡ್ಬಿಡತ್ತೆ. ಬೆಳಗ್ಗೆ ಅಪರ್ಣ ವಾಶ್ರೂಮ್ಗೆ ಹೋಗೋರೆ ಅಲ್ಲಿ ಈ ಆತ್ಮ ಬಂದಿದೆ. ಅಲ್ಲ, ಈ ಆತ್ಮಗಳು ವಾಶ್ರೂಮ್ ಒಳಗಡೆ ಯಾಕೆ ಬರ್ತವೆ ಅಂತ ನಂಗೆ ಅರ್ಥ ಆಗಲ್ಲ. ಅಂಡ್ ಆತ್ಮ ಹೇಳುತ್ತೆ, ನನ್ಗೆ ಯಾರ್ಯಾರು ತೊಂದರೆ ಕೊಟ್ಟರು ಅವ್ರನ್ನೆಲ್ಲ ನಾನು ಮುಗಿಸ್ತೀನಿ ಅಂತ. ಅಪರ್ಣ ಹೇಳ್ತಾರೆ, ಮನುಷ್ಯರನ್ನ ಸಾಯಿಸೋ ತಪ್ಪಲ್ವಾ, ಅದ್ ಹೆಂಗ್ ಸಾಯಿಸೋಕ್ ಮನ್ಸು ಬರುತ್ತೆ ನಿನ್ಗೆ ಆತ್ಮ ಅಂತ. ಆಗ ಆತ್ಮ ಹೇಳುತ್ತೆ, ಬಡಿತಿದ್ದೆ ನಿನ್ಗೇನ್ ಗೊತ್ತು ನನ್ನ ಬಗ್ಗೆ, ಹೇಳ್ತೀನಿ ಕೇಳಿ ನನ್ನ ಸ್ಟೋರಿನ ಅಂತ ಆತ್ಮ ತನ್ನ ಸ್ಟೋರಿಯನ್ನು ಹೇಳಲಿಕ್ಕೆ ಶುರು ಮಾಡುತ್ತೆ. ಬೈ the way, ಈ ಆತ್ಮ ಕೂಡ ನೋಡೋಕೆ ಹನ್ಸಿಕಾ ತರನೇ ಅಪರ್ಣ ತರನೇ ಇದೆ. ಇನ್ನು ಈ ಆತ್ಮದ ಹೆಸರು ಮೀರಾ, ತೆಲುಗು ಹುಡುಗಿ. ಬಟ್ ತಮಿಳ್ ಹುಡುಗನ ಜೊತೆ ಲವ್ ಆಗ್ಬಿಡತ್ತೆ. ಇಬ್ಬರಿಗೂ ಒಂದು ಮಗು ಆಗತ್ತೆ. ಮಗು ಆದ್ಮೇಲೆ ಗಂಡ ಬಿಟ್ಟು ಹೋಗ್ಬಿಡ್ತಾನೆ. I mean ಜಗಳ ಆಡ್ಕೊಂಡೆ ಬಿಟ್ಟು ಹೋಗ್ತಾನೆ. ಸೊ ಮಗಳನ್ನ ಇವರೇ ಸಾಕ್ತಿದ್ದಾರೆ. ಮೀರಾ ಒಂದು ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಿದ್ದಾರೆ. ಈಗ ಅಲ್ಲೊಂದು ಸ್ಮಾಲ್ ಪಾರ್ಟಿ ನಡೀತಿದೆ. ಆ ಪಾರ್ಟಿನಲ್ಲಿ ನಮ್ಗೆ ನಾಲ್ಕು ಜನ ವಿಲ್ಲನ್ ಗಳನ್ನ ತೋರಿಸ್ತಾರೆ. ಈ ನಾಲ್ಕು ಜನಗಳ ಬ್ಲಡ್ ನೇನೆ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಆ ಮಂತ್ರವಾದಿಗಳು ಇಟ್ಕೊಂಡಿದ್ದು. ತ್ಯಾಗರಾಜನ್, ಸ್ಟೀಫನ್, ಡಾಕ್ಟರ್ ರುದ್ರ ಮತ್ತೆ ಇನ್ನೊಬ್ಬ ರೌಡಿ. ಒಟ್ಟು ನಾಲ್ಕು ಜನ ರೌಡಿಗಳು. ಡಾಕ್ಟ್ರು ಈ ರೌಡಿಗಳ ಗ್ಯಾಂಗ್ ಅಲ್ಲಿ ಸೇರ್ಕೊಂಡವನೆ. ಇವರೆಲ್ಲ ಸೇರ್ಕೊಂಡು ಮೂವತ್ತಾರು ಕಂಪನಿಗಳನ್ನ ರನ್ ಮಾಡ್ತಿದ್ದಾರೆ. ಒಳ್ಳೆ ಪ್ರಾಫಿಟ್ ಬಂದಿದೆ ಅಂತ ಪಾರ್ಟಿ ಮಾಡ್ತಿದ್ದಾರೆ. ನಮ್ಮ ಮೀರಾ ಕೆಲಸ ಮಾಡ್ತಿರುವ ಕಂಪನಿ ಕೂಡ ಇವರ ಅಂಡರ್ ನಲ್ಲೇ ಬರುತ್ತೆ. ಇನ್ನು ಮೀರಾ ಇವರ ಕಂಪನಿಯನ್ನ ಆಡಿಟ್ ಮಾಡುವಾಗ ಗೊತ್ತಾಗುತ್ತೆ, ಇವರು ಒಂದು ಬೋಗಸ್ ಕಂಪನಿಯನ್ನ ಸ್ಥಾಪನೆ ಮಾಡಿ ಫಾರಿನ್ ನಿಂದ ದುಡ್ಡನ್ನ ರೈಸ್ ಮಾಡ್ತಿದ್ದಾರೆ, ಇದು ಫ್ರಾಡು ಅಂತ. ಸೊ ಮೀರಾ ಈ ಆಡಿಟಿಂಗ್ ನ ನಾನು ಒಪ್ಪೋದಿಲ್ಲ, ಈ ಆಡಿಟಿಂಗ್ ನ ನಾನು ಮಾಡೋದಿಲ್ಲ, ಇದು ಫ್ರಾಡು ಅಂತ. ಸೊ ನಾಲ್ಕು ಜನ ಉರ್ಕೊಳ್ತಾರೆ. ಆದ್ರೂ ಅವ್ರು ಪ್ರೆಷರ್ ತರ್ತಾರಲ್ಲ, ಇಲ್ಲ ನಾನು ಆಡಿಟಿಂಗ್ ಮಾಡೋದಿಲ್ಲ ಅಂತ ರಿಸೈನ್ ಮಾಡ್ಬಿಟ್ಟು ಬೇರೆ ಕಂಪ್ನಿಲಿ ಕೆಲಸ ಹುಡ್ಕೊಂಡು ಕೆಲಸ ಮಾಡೋಣ ಅಂತ ಹೋಗ್ತಾರೆ. ಬಟ್ ಯಾವ ಕಂಪ್ನಿನೂ ಇವರನ್ನ ಸೇರ್ಸೋದಿಲ್ಲ. ಈ ನಾಲ್ಕು ಜನರ ಇನ್ಫ್ಲೂಯೆನ್ಸ್ ಹೆಂಗಿದೆ ಅಂದ್ರೆ ಇವರ ವಿರುದ್ಧ ಹೋದವರು ಯಾರಿಗೂ ಉಳಿವೇ ಇಲ್ಲ. ಮೀರಾ ಡಿಸೈಡ್ ಮಾಡ್ತಾರೆ, ತಮಿಳ್ನಾಡಿನಲ್ಲೇ ಇದ್ರೆ ನನಗೆ ಕೆಲಸ ಸಿಗೋದಿಲ್ಲ ಅಂತ. ಸೊ ಮಗಳ ಎಕ್ಸಾಮ್ ಮುಗಿದ ನಂತರ ವಾಪಸ್ ಆಂಧ್ರ ಪ್ರದೇಶಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ತಾರೆ. ಇನ್ನು ಈ ರೌಡಿಗಳಿಗೆ ಇವರ ಕಂಪನಿಯ ಮೇಲೆ I T raid ಆಗಲಿದೆ ಅಂತ ಒಂದು ಮುನ್ಸೂಚನೆ ಬಂದ್ಬಿಡುತ್ತೆ. ಕಂಪ್ನಿಯವ್ರು ಅನ್ಕೊಳ್ತಾರೆ, ಈಗ ನಮ್ಮ ಮೇಲೆ ರೈಡ್ ಆದ್ರೆ ನಮ್ಮ ಡಾಕ್ಯುಮೆಂಟ್ಗಳೆಲ್ಲ ಆಡಿಟರ್ ಮೀರಾ ಹತ್ರ ಇದೆ, ಅವಳೆಲ್ಲ ವಿಚಾರವನ್ನ ಐ ಟಿನವ್ರಿಗೆ ಹೇಳ್ಬಿಡ್ಬೋದು, ಆಗ ಕಂಪ್ನಿ ಮುಚ್ಚಬೇಕಾಗತ್ತೆ ಅಂತ ಹೇಳಿ ಅವಳಿಗೊಂದು ಗತಿ ಕಾಣಿಸ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅವತ್ತು ಮಗಳ ಬರ್ತ್ಡೇ ಇದೆ. ಸೊ ಮಗಳ ಬರ್ತ್ಡೇ ಸೆಲೆಬ್ರೇಷನ್ಗೋಸ್ಕರ ಮನೆಯಲ್ಲಿ ಎಲ್ಲ ರೆಡಿ ಮಾಡ್ಕೊಂಡವ್ರೆ ಮೀರಾ. ಆಗ ನಾಲ್ಕು ರೌಡಿಗಳು ಮೀರಾ ಮನೆಗೆ ಬಂದ್ಬಿಡ್ತಾರೆ. ಅಂಡ್ ಡೈರೆಕ್ಟ್ ಮೀರಾ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮೀರಾ ಹೇಳ್ತಾರೆ, ಸರ್ ಸರ್ ನನ್ಗೊಬ್ಳು ಮಗಳಿದ್ದಾಳೆ, ನೀವು ನನಗೇನು ಮಾಡಬೇಡಿ, ನಿಮ್ಮ ಕಂಪ್ನಿ ಬಗ್ಗೆ ಏನು ಹೇಳೋದಿಲ್ಲ, ನಾನು ತಮಿಳ್ನಾಡು ಬಿಟ್ಟು ಆಂಧ್ರ ಪ್ರದೇಶಕ್ಕೆ ಹೋಗ್ತೀನಿ, ಪ್ಲೀಸ್ ನಾನು ಏನು ಮಾಡಬೇಡಿ ಅಂತ. ಬಟ್ ಅವ್ರು ಕೇಳೋದಿಲ್ಲ. ಅದೇ ಸಮಯಕ್ಕೆ ಮಗಳು ಕಾಲ್ ಮಾಡ್ತಾಳೆ, ಮಮ್ಮ ಸ್ಕೂಲ್ ಮುಗೀತು, ಬರ್ತಡೇಗೆಲ್ಲ ರೆಡಿ ಮಾಡ್ಕೊಂಡಿದ್ಯಾ, ನಾನು ಬರ್ತೀನಿ ಅಂತ. ಮೀರಾ ಹೇಳ್ತಾರೆ, ಇನ್ ಸ್ವಲ್ಪ ಹೊತ್ತು ಬಂದ್ಬಿಟ್ಟು ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಆ ರೌಡಿಗಳಿಗೆ ಹೇಳ್ತಾರೆ, ನನ್ಗೊಬ್ಳು ಮಗಳಿದ್ದಾಳೆ, ಈಗ ತಾನೇ ಅವಳು ಕಾಲ್ ಮಾಡಿದ್ಲು, ಪ್ಲೀಸ್ ಅವಳು ಅನಾಥಲಾಗ್ಬಿಡ್ತಾಳೆ, ನನ್ನನ್ನು ಕೊಲೆ ಮಾಡಬೇಡಿ ಅಂತ. ಬಟ್ ಆ ರೌಡಿಗಳು ಕೇಳೋದಿಲ್ಲ, ಚೆನ್ನಾಗಿ ಹೊಡೆದು ಸಾಯಿಸ್ಬಿಡ್ತಾರೆ. ಎಲ್ಲ ಡಾಕ್ಯುಮೆಂಟ್ಗಳನ್ನ ಇವಳ ಬಾಡಿ ಮೇಲೆ ಹಾಕಿ ಮನೆಗೆ ಬೆಂಕಿ ಇಟ್ಬಿಡ್ತಾರೆ. ಈಗ ಆಕೆ ಸತ್ತ ಮೇಲೆ ಒಬ್ಬ ಮಂತ್ರವಾದಿಯ ಸಹಾಯದಿಂದ ಆಕೆ ಆತ್ಮವನ್ನ ಕ್ರಿಸ್ಟಲ್ ನ ಒಳಗಡೆ ದಿಗ್ಬಂಧನ ಮಾಡಿಸ್ಬಿಡ್ತಾರೆ. ಈಗ ಕ್ರಿಸ್ಟಲ್ ಅಪರ್ಣಗೆ ಸಿಕ್ಕಿದೆ, ದೆವ್ವ ಅಪರ್ಣ ಹತ್ರ ಇದೆ. ಈ ಕಡೆ ಸ್ಟೀಫನ್ ತಮ್ಮ ಸತ್ತೋಗೋನಲ್ಲ ಶೀಟ್ ಕತ್ ಕುಯ್ಕೊಂಡು ಆತನ ಸಾವಿಗೆ ಕಾರಣ ಅಪರ್ಣ ಅಂತ ಅನ್ಕೊಂಡಿದ್ದಾನೆ ಸ್ಟೀಫನ್. ಸೊ ಅಪರ್ಣನ ಮುಗ್ಸೋಕೆ ಒಂದಷ್ಟು ರೌಡಿಗಳನ್ನ ಕಳಿಸ್ತಾನೆ. ಅವ್ರುಗಳು ಅಪರ್ಣನ ಎತ್ತಾಕೊಂಡು ಬರ್ತಾರೆ. ಈ ಕಡೆ ಸ್ಟೀಫನ್ ಮನೆಯಲ್ಲಿ ಮೀರಾಳ ದೆವ್ವ ಕಾಣ್ಲಿಕ್ಕೆ ಶುರುವಾಗುತ್ತೆ ಸ್ಟೀಫನ್ಗೆ. ಅಂಡ್ ಡಾಕ್ಟರ್ ಅದೇ ಟೈಮಲ್ಲಿ ಕಾಲ್ ಮಾಡ್ಬಿಟ್ಟು ಅಪರ್ಣಗೆ ಏನು ತೊಂದರೆ ಕೊಡಬೇಡ, ಅವಳು ಬರೀ ಅಪರ್ಣ ಆಗಿ ಉಳ್ದಿಲ್ಲ, ಅವಳ ಮೇಲೆ ಮೀರಾ ಇದೆ, ಈಗ ಅವಳು ಮೀರಾಪರ್ಣ ಆಗ್ಬಿಟ್ಟವಳೆ ಅಂತ. ಸ್ಟೀಫನ್ ಕೇಳೋದಿಲ್ಲ, ಅಪರ್ಣ ನಮ್ ಕಡೆ ಅವ್ರು ಎತ್ತಾಕೊಂಡ್ ಬಂದವ್ರೆ, ಅವಳನ್ನು ಮುಗಿಸ್ಬಿಡ್ತೀನಿ ಅಂತ ಹೋಗೋನೆ ಅಪರ್ಣನ ಮುಗ್ಸೋಕೆ. ಈಗ ಅಪರ್ಣನ ಎಲ್ಲ ರೌಡಿಗಳು ಕರ್ಕೊಂಡು ಸ್ಮಶಾನಕ್ಕೆ ಹೋಗೋರೆ. ಈಗ ಅಲ್ಲಿ ಅಪರ್ಣ ಅಪರ್ಣ ಆಗಿ ಉಳ್ದಿಲ್ಲ, ಮೀರಾಪರ್ಣ ಆಗಿದ್ದಾಳೆ. ಅಪರ್ಣ ಮೈ ಮೇಲೆ ಮೀರಾದು ದೆವ್ವ ಬಂದಿದೆ. ಅಂಡ್ ದೆವ್ವ ಹೇಳ್ತಿದೆ, ಬಡೆತವ ಸ್ಮಶಾನ ಇಸ್ ನಮ್ಮ ಏರಿಯಾ, ನಮ್ಮ ಏರಿಯಾದಲ್ಲಿ ಬಂದು ನನ್ನನ್ನ ಸಾಯ್ಸೋಕ್ ನೋಡ್ತಿದ್ಯಾ ಅಂತ ಹೇಳಿ ಎಲ್ಲಾರ್ಗೂ ಹೊಡೆದು ಸ್ಟೀಫನ್ ಕೂಡ ಹೂತಾಕ್ಬಿಡತ್ತೆ. ಈ ನಡುವೆ ರಾಜೇಂದ್ರನ್ ಮತ್ತೆ ತಂಗದೊರೆಗೆ ಒಂದು ಆಫರ್ ಬರುತ್ತೆ, ಯಾರನ್ನೋ ಸಾಯಿಸ್ಬೇಕು ಅಂತ. ಸೊ ಇವರಿಬ್ರು ಅಂದ್ಕೊಳ್ತಾರೆ, ಅಪರ್ಣನ ಹೆಲ್ಪ್ ತಗೊಂಡು ಯಾರನ್ನಾದ್ರೂ ಸಾಯಿಸ್ಬಿಟ್ಟು ದುಡ್ಡು ಮಾಡೋಣ ಅಂತ. ಈ ಕಡೆ ಮೀರಾಳ ಮಗಳನ್ನ ನಮ್ಗೆ ನೆಕ್ಸ್ಟ್ ಸೀನ್ ಅಲ್ಲಿ ತೋರಿಸ್ತಾರೆ. ಆಕೆ ಒಂದು ಅನಾಥಾಶ್ರಮದಲ್ಲಿ ಇದ್ದಾಳೆ. ಅಲ್ಲಿನ ಜನಗಳು ಆಕೆಯನ್ನ ಚೆನ್ನಾಗಿ ನೋಡ್ಕೊಂತಿಲ್ಲ. ಅಲ್ಲಿನ ವಾರ್ಡ್ ಬಾಯ್ ಅಂತೂ ಈಕೆಯೊಂದಿಗೆ ಕೆಟ್ಟ ವರ್ತನೆ ಮಾಡ್ತಿದ್ದಾನೆ. ಇದರಿಂದ ಮೀರಾದು ಆತ್ಮಕ್ಕೆ ಕೋಪ ಬರುತ್ತೆ, ಬಂದು ಆ ವಾರ್ಡ್ ಬಾಯ್ನ ಮುಖವನ್ನ ಸುಟ್ ಹಾಕ್ಬಿಡುತ್ತೆ. ಅಂಡ್ ಅಪರ್ಣಗೆ ಹೇಳುತ್ತೆ, ನನ್ನ ಮಗಳನ್ನ ಆರ್ಫನೇಜ್ ಇಂದ ಹೊರಗೆ ಕರೆತಗೊಂಬ ಅಂತ. ಮೀರಾ ಆತ್ಮ ನೆಕ್ಸ್ಟ್ ಯಾರನ್ನ ಟಾರ್ಗೆಟ್ ಮಾಡುತ್ತೆ? ಡಾಕ್ಟರ್ ರುದ್ರನ. ರುದ್ರನ ಆಫೀಸ್ಗೆ ಹೋಗಿ ರುದ್ರನ್ ಸಾಯಿಸ್ಬಿಡುತ್ತೆ. ಅದೇ ಟೈಮ್ ನಲ್ಲಿ ತಂಗದೊರೆ ಮತ್ತೆ ಆತನ ಮಾವ ಅಪರ್ಣನ ಫಾಲೋ ಮಾಡ್ಕೊಂಡು ಅಲ್ಲಿ ಹೋಗಿದ್ದಾರೆ. ಮರ್ಡರ್ ಆಗೋದನ್ನ ನೋಡ್ಬಿಟ್ಟು ಅಲ್ಲಿಂದ ಎದ್ನೋ ಬಿದ್ನೋ ಅಂತ ಓಡೋಗ್ಬಿಡ್ತಾರೆ. ಇದು ಸಿ ಸಿ ಟಿವಿನಲ್ಲಿ ಕ್ಯಾಪ್ಚರ್ ಆಗಿರುತ್ತೆ. ಡಾಕ್ಟರ್ನ ಯಾರು ಕೊಲೆ ಮಾಡಿದ್ರು ಅಂತ ದೊಡ್ಡ rowdy C C T V footage check ಮಾಡುವಾಗ ಗೊತ್ತಾಗುತ್ತೆ ಇವರಿಬ್ರು ಓಡೋಗ್ತಿರೋದು. ಸೊ ಇವರಿಬ್ರು ಎತ್ತಾಕೊಂಡು ಬಂದ್ರೆ ಇವರೇ ಕೊಲೆ ಮಾಡಿರೋದು ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಇವರಿಬ್ಬರನ್ನ ಎತ್ತಾಕೊಂಡು ಬರ್ಲಾಗುತ್ತೆ. ಈ ಕಡೆ ಅಪರ್ಣ ಮೀರಾದು ಮಗಳನ್ನ ಆರ್ಫನೇಜ್ ಹೋಮ್ ಇಂದ ಹೊರಗೆ ಕರೆ ತಂದು ದತ್ತು ತಗೊಳ್ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಈಗ ತಂಗದೊರೆ ಮತ್ತೆ ಅವರ ಮಾವನ ಎತ್ತಾಕೊಂಡು ಬಂದ್ರಲ್ಲ, ಅವ್ರಿಗೆ ಚೆನ್ನಾಗಿ ಹೊಡಿಯೋಕ್ ಶುರು ಮಾಡ್ತಾರೆ ದೊಡ್ಡ ರೋಡಿ ಕಡೆ ಅವರು. ಡಾಕ್ಟರ್ ರುದ್ರನ ಯಾಕೆ ಸಾಯಿಸಿದ್ರಿ ಅಂತ. ಆಗ ಇವರಿಬ್ರು ಹೇಳ್ತಾರೆ, ನಿಮ್ಗೆ ಸಿ ಸಿ ಟಿವಿನಲ್ಲಿ ನಾವಿಬ್ರೇನ ಕಾಣಿಸಿದ್ದು, ಅಲ್ಲಿ ಅಪರ್ಣ ಕೂಡ ಇದ್ಲು, ಅವಳು ನಿಮಗೆ ಕಾಣ್ಲಿಲ್ವಾ ಅಂತ. ಅವತ್ ರಾತ್ರಿ ತ್ಯಾಗರಾಜನ್ ತನ್ನ ಫ್ಯಾಮಿಲಿ ಜೊತೆ ಒಂದು ರೆಸ್ಟೋರೆಂಟ್ಗೆ ಊಟ ಮಾಡೋಕೆ ಅಂತ ಹೋಗ್ತಾನೆ. ಅಲ್ಲಿ ಈತನ ಎದುರುಗಡೆ ಟೇಬಲ್ ನಲ್ಲಿ ಅಪರ್ಣ ಕುಂತವಳೆ. ಅಪರ್ಣನ ನೋಡಿ ಇವಳೆ ದೆವ್ವ ಅಂತ ತಂಗದೊರೆ ಮತ್ತೆ ಅವ್ರ ಮಾವ ರಂಗರಾಜನ್ಗೆ ಹೇಳ್ತಾರೆ. ತ್ಯಾಗರಾಜನ್ ವಾಶ್ರೂಮ್ಗೆ ಹೋದಾಗ ಮೀರಾದು ಆತ್ಮ ತ್ಯಾಗರಾಜನ್ನ ವಾಶ್ರೂಮ್ ನಲ್ಲಿ ಅಟ್ಯಾಕ್ ಮಾಡುತ್ತೆ. ಅದೇ ಸಮಯಕ್ಕೆ ಮಗಳು ನಾವು ಮನೆಗೆ ಹೋಗ್ಬೇಕು, ನಿದ್ದೆ ಬರ್ತಿದೆ ಅಂತ ಹೇಳ್ತಾಳೆ. ಸೊ ಎಲ್ರು ಮನೆಗೆ ಹೋಗ್ತಾರೆ. ಕಡೆ ತಂಗರಾಜನ್ ಮತ್ತೆ ಅವ್ರ ಮಾವ ದೊಡ್ಡ ವಿಲ್ಲನಿಗೆ ಕಾಲ್ ಮಾಡಿ ಹೇಳ್ತಾರೆ, ನಾವಲ್ಲ ನಿಮ್ಮ ಸ್ಟೀಫನ್ ಎಲ್ಲಾರನ್ನು ಸಾಯಿಸಿದ್ದು, ಅದು ಅಪರ್ಣ ನಾವು ಇನ್ನೋಸೆಂಟ್ಗಳು ಅಂತ. ಈ ಕಡೆ ಅಪರ್ಣ ಆರ್ಫನೇಜ್ ಹೋಮ್ಗೆ ವಾಪಸ್ ಆ ಹುಡುಗಿಯನ್ನ ಬಿಟ್ಬಿಟ್ಟು ಮನೆಗೆ ಬರ್ತಿರ್ತಾರೆ. ಆ ಹುಡುಗಿ ಹೇಳತ್ತೆ, ನನ್ನ ಬರ್ತ್ಡೇ ದಿನ ಪ್ಲೀಸ್ ನನ್ನ ಅಡಾಪ್ಟ್ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ಕರ್ಕೊಂಡೋಗಿ ಅಂತ. ಸರಿ ಅಂತ ಅಪರ್ಣ ಹೇಳ್ಬಿಟ್ಟು ಆರ್ಫನೇಜ್ ಹೋಮಿಂದ ಹೊರಡ್ತಾರೆ. ಹೊರಟಾದ್ಮೇಲೇನು ಅದೇ ಅಪರ್ಣ ಬಾಡಿ ಒಳಗಡೆ ಮತ್ತೆ ಮೀರಾದು ಆತ್ಮ ಬರುತ್ತೆ. ಆ ತ್ಯಾಗರಾಜನ ಮನೆಗೆ ಹೋಗತ್ತೆ. ಅವನ ಬೆರಳುಗಳನ್ನ ಮುರಿದು ಹಾಕಿ ಕತ್ತನ್ನ ಸೊಟ್ಟ ಮಾಡಿ ಬರ್ಬರವಾಗಿ ಕೊಲೆ ಮಾಡುತ್ತೆ. ಇದಾದ್ಮೇಲೆ ಆ ದೊಡ್ಡ ವಿಲ್ಲನ್ನು ಮಂತ್ರವಾದಿಗೆ ಕಾಲ್ ಮಾಡ್ತಾರೆ. ಗುರು, ಆ ದೆವ್ವ ಮತ್ತೆ ಬಂದ್ಬಿಟ್ಟಿದೆ, ಏನಾದ್ರೂ ಮಾಡಿ ಆ ದೆವ್ವನ ಹಿಡೀರಿ ಅಂತ. ಸೊ ಆ ಮಂತ್ರವಾದಿ ಮೀರಾದ ಮಗಳನ್ನ ಕರ್ಕೊಂಡು ಬಂದು ಮಲಗಿಸ್ತಾರೆ. ಮಗಳನ್ನ ಸೇವ್ ಮಾಡೋಕೋಸ್ಕರ ದೆವ್ವ ಬರುತ್ತೆ ಅಂತ. ಈಗ ಮೀರಾ ದೆವ್ವ ಎಲ್ಲಿದೆ? ಅಪರ್ಣ ಬಾಡಿನಲ್ಲಿದೆ. ಸೊ ಅಪರ್ಣ ಮೀರಾ ದೆವ್ವದ ಸಹಿತ ಅಲ್ಲಿಗೆ ಬರ್ತಾಳೆ. ನನ್ನ ಮಗಳನ್ನ ಬಿಟ್ಟು ಬಿಡಿ ಅಂತ ಹೇಳ್ತಾಳೆ. ಆಗ ಮಂತ್ರವಾದಿ ಸಿಕ್ಕಿದ್ದೆ ಚಾನ್ಸು ಅಂತ ಅಪರ್ಣ ಬಾಡಿ ಒಳಗಡೆ ಇರುವ ಮೀರಾಳ ಆತ್ಮವನ್ನ ಮತ್ತೆ ದಿಗ್ಬಂಧನ ಮಾಡ್ಬಿಡ್ತಾರೆ. ಒಂದು ಡಬ್ಬದ ಒಳಗೆ ಹಾಕಿ ಆತ್ಮವನ್ನ ಮುಚ್ಚಿಬಿಡ್ತಾರೆ. ಈಗ ಅಪರ್ಣ ಬಾಡಿನಲ್ಲಿ ಮೀರಾ ಇಲ್ಲ, ಸೊ ಅವಳಿಗೆ ಫೈಟ್ ಮಾಡೋಕ್ಕಾಗೋದಿಲ್ಲ. ಆಕೆಗೆ ಹೊಡೆದು ಜೀವಂತ ಸಮಾಧಿ ಮಾಡ್ಬಿಡೋಣ ಅಂತ ಸಮಾಧಿಯ ಒಳಗಡೆ ಆಕೆಯನ್ನ ಹಾಕಿ ಮಣ್ಣು ಮುಚ್ಚಿಬಿಡ್ತಾರೆ. ಈಗ ದೊಡ್ಡ ರೌಡಿ ಮನೆಗೆ ವಾಪಸ್ ಬಂದವನೇ, ಫ್ರೆಶ್ ಅಪ್ ಆಗ್ತಾವನೆ ವಾಶ್ರೂಮ್ ಅಲ್ಲಿ. ಆಗ ಮತ್ತೆ ಅಲ್ಲಿ ಅಪರ್ಣಾಳ ದೇಹ ಈತನಿಗೆ ಕಾಣಿಸುತ್ತೆ. ಈಗ ಅವನಿಗೆ ಭಯ ಆಗುತ್ತೆ, ಆ ಆತ್ಮ ಹೋದ್ಮೇಲೆ ಇದ್ಯಾವ್ದಪ್ಪ ಹೊಸ ಆತ್ಮ ಬಂತು ಅಂತ. ಆಗ ನಮ್ಗೆ ಬ್ಯಾಕ್ ಸ್ಟೋರಿಯನ್ನ ಕೇಳ್ತಾರೆ. ಆ ಮಂತ್ರವಾದಿ ಮೀರಾಳ ಆತ್ಮವನ್ನ ಒಂದು ಡಬ್ಬದಲ್ಲಿ ಬಂಧಿಸಿದ್ರು. ಬಟ್ ಅವ್ರಿಗೆ ಈಗ ಕನ್ಫರ್ಮ್ ಆಯ್ತು, ಈ ಆತ್ಮದ ಜೊತೆ ಅವ್ಯವಹಾರ ನಡೆದಿದೆ, ತನ್ನ ಮಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಈ ಆತ್ಮ ಕಷ್ಟಪಡ್ತಿದೆ ಅಂತ. ಸೊ ಅವರು ಆತ್ಮವನ್ನ ರಿಲೀಸ್ ಮಾಡ್ಬಿಟ್ರು. ಈಗ ಈ ಆತ್ಮ ಸಮಾಧಿ ಒಳಗಡೆ ಇರುವ, ಅಂದ್ರೆ ಜೀವಂತ ಸಮಾಧಿ ಮಾಡಿರುವ ಅಪರ್ಣಾಳ ದೇಹದ ಒಳಗಡೆ ಹೋಯ್ತು. ಅಪರ್ಣಾಳನ್ನ ರಕ್ಷಣೆ ಮಾಡ್ತು. ನಂತರ ದೊಡ್ಡ ವಿಲ್ಲನ್ ಮನೆಗೆ ಹೋಗಿ ದೊಡ್ಡ ವಿಲ್ಲನ್ನ ಚೆನ್ನಾಗಿ ಹೊಡೆದು ಸಾಯಿಸಿ ಹಾಕ್ತು. ನಾಲ್ಕು ಜನರನ್ನು ಸಾಯಿಸಿ ರಿವೆಂಜ್ ತಗೊಳ್ತು. ಮೂವಿಯ ಫೈನಲ್ ಸೀನ್ ನಲ್ಲಿ ಅಪರ್ಣ ಮತ್ತೆ ಪ್ರಭಾ ಇಬ್ರು ಸೇರ್ಕೊಂಡು ಮೀರಾಳ ಮಗಳನ್ನ ದತ್ತು ತಗೊಂಡ್ರು. ಮೂವಿ ಅಲ್ಲಿಗೆ ಎಂಡ್ ಆಯ್ತು. Thank you so much watching. Take care, bye. Jai Hind, Jai Karnataka.